ಶ್ರೀರಾಮ ಇದು ಬಿಟ್ಟರೆ ನನ್ನ ಬಾಯಲ್ಲಿ ಬೇರೆ ಮಂತ್ರ ಇಲ್ಲ. ಹನುಮಂತನ ಮಂತ್ರ ಯಾವುದು? ಶ್ರೀರಾಮನ ಜಪ. ಅದು ಬಿಟ್ಟರೆ ಇವ ಹಿರಿಯ ಉಳಿಯಲಾರ. ಯಾಕೆ? ಬಂಧು ಅವನೇ, ಬಳಗುವವನೇ, ತಂದೆಯು ಅವನೇ, ತಾಯಿಯು ಅವನೇ, ಸಖನೂ ಅವನೇ. ಅವನು ಬಿಟ್ಟರೆ ಅನ್ಯ ದೈವರೇ ಇಲ್ಲ ಅಂತ ನಂಬಿಕೊಂಡವನು ನಾನು. ಯಾಕೆ? ಎಲ್ಲವೂ ಅವನಲ್ಲಿ ಕಂಡಿದ್ದೇನೆ ನಾನು. ಹಾಗಿರುವಾಗ ರಾಮನ ಆ ಪರಿಸ್ಥಿತಿಯನ್ನು ಅವಲೋಕಿಸಿದಾಗ, ಆ ದೊಡ್ಡ ಪರಂಧಾಮವನ್ನೇ ಗೈದಾಗ ನಾನು ಕೇಳಿದೆ, ರಾಮ ನಾನೇನು ಮಾಡಲಿ ಅಂತ. ಮುಂದಿನ ಬ್ರಹ್ಮತ್ವ ನಿನಗೆ ಅಂತ ಹೇಳಿದ್ದಾರೆ. ಅಲ್ಲಿಯವರೆಗೆ ಹಿಮಾಲಯ ಪರ್ವತ ಮತ್ತು ಗಂಗಾ ನದಿ ಎಷ್ಟು ಶಾಶ್ವತವೋ ಅಷ್ಟೇ ಶಾಶ್ವತ ಉಳಿತಕ್ಕಂಥ ರಾಮನ ಚರಿತ್ರೆಯನ್ನು ನೀನು ಭೂಮಿಯಲ್ಲಿ ಪಸರಿಸಬೇಕು, ಪಸರಿಸಬೇಕು ಎಂಬುದಾಗಿ. ಹಾಗೆಯೇ ನಿರತನಾದವನು ನಾನು. ಮೊನ್ನೆ ಮೊನ್ನೆ ಆ ಶರಸೇತು ಭಂಗದ ಮೂಲಕವಾಗಿ ಇದು ಈಗ ದ್ವಾಪರಯುಗ ಎಂಬುದನ್ನು ಮನವರಿಕೆಯಾಗಿದೆ. ಆ ಒಬ್ಬ ನನಗೆ ಇನ್ನೊಬ್ಬನೇ ಪರಿಚಯ ಆದದ್ದು ಅಂದರೆ ಅವನಂತೆ. ಆ ಮೂಲಕವಾಗಿ ನಾನು ಅರ್ಜುನನ ಒಂದು ಆ ಕ್ರಮ, ಪಾರ್ಥಮೇವ ಧನುರ್ಧರ ಎಂಬಂತಹ ಆ ನೆಗಳ್ತೆ, ಅವನಿರ್ತಕ್ಕಂತಹ ಸಾಮರ್ಥ್ಯ ಇದೆಲ್ಲ ಕಂಡಾಗ ಇಂದು ಅವನೇ ಏನು ನನ್ನನ್ನು ಸ್ತುತಿಸ್ತಾನೋ ಎಂಬಾಗಿ ಕಾಣ್ತಾ ಇದೆ. ಅಂದರೆ ಅಂಥ ಅಪಾರವಾದಂತಹ ಬಲವುಳ್ಳತಕ್ಕಂತಹ ಅರ್ಜುನ, ಅವನ ಸ್ವರ ನನ್ನ ಕಿವಿಗೆ ಬೀಳ್ತಾ ಇದೆ. ಪ್ರಾಯ ಅವನನ್ನು ಧ್ಯಾನಿಸದೇ ಇರಲೇಬೇಕು. ಹಾಗಾಗಿ ಹೋಗುವುದಾದರೂ ಹೇಗೆ? ಭೀಕರವಾದಂತಹ ಕಾಯ, ಭೂವ್ಯೋಮ ಪಾತಾಳ, ಭೂವ್ಯೋಮ ಪಾತಾಳ, ಇಂತಹ ಶರೀರವನ್ನೇ ನನ್ನಲ್ಲಿ ಆವರಿಸಿಕೊಂಡು ತನ್ಮೂಲಕವಾಗಿ ಅರ್ಜುನನ ಕಡೆಗೆ ಹೋಗ್ತೇನಂತೆ. ದೇವರು ನಮೋ ನಮಃ.
ಬಂದ್ಯಾ?
ಕಣ್ಣುಗರಿ ಪದ್ಮದಲ್ಲಿ ನಿಜ ಮಂಡೆಯನು ಚಾಚುತ್ತ ನಿಲ್ದಿದೆ. ಪುಂಡರೀಕಾಂಬಕನು ಮನ್ನಿಸಿ ನುಡಿದ ಮರು ತಜಗೆ.
ಕೃಷ್ಣ
ಆಂಜನೇಯ,
ನೀನು ಬೇರಲ್ಲ, ರಾಮ ಬೇರೆ. ನಿನ್ನಲ್ಲೇ ರಾಮನನ್ನು ಕಂಡವನು ನಾನು. ಸ್ವಾಮಿ, ಓ ನಿಮ್ಮ ಪದಗಳಕ್ಕೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ. ಆದರೆ ಒಂದುಂಟು, ನನ್ನನ್ನು ಬಯಸಿದ್ದಾರಂತಹ ಕಾರಣವಾದರೂ ಏನು? ಸಣ್ಣ ಸಣ್ಣ ವಿಚಾರಕ್ಕೆ ನಾನು ಬರುವವನಲ್ಲ. ನನ್ನಲ್ಲಿ ಏನು? ಎಲ್ಲಿ ವನ ಇದೆ, ಆ ವನದಲ್ಲಿ ಕುಳಿತು ತಪಸ್ಸು ಮಾಡ್ತಕ್ಕಂಥದ್ದು. ನೀರು ಬೇಡ, ಗಾಳಿ ಬೇಡ, ನನಗೆ ಯಾವ ನೀರು ಬೇಡ. ನಿಮ್ಮ ಏನಿದ್ರು ಕೂಡ ನೆಲದಂತಹ ಆ ರಾಮನ ಮುದ್ರೆಯಲ್ಲಿ ಎಲ್ಲೋ ವಾಣಿಯು ನನಗೆ ಬರ್ತದೆ. ಅಂತಹ ನಿಶ್ಚಲವಾದಂತಹ ಭಕ್ತಿ ಇರತಕ್ಕಂತಹ ನನ್ನನ್ನು ಎಬ್ಬಿಸಿ ಬರಮಾಡಿಸಿದ್ದ ಏನು ಕಾರಣ?
ಕಾರಣ ಉಂಟಯ್ಯ.
ಏನು?
ನಿಂತೆಂದ ಅಸುರೆಯಳು.
ಅಯ್ಯ ಪಾಂಡವರು ವನವಾಸದಲ್ಲಿರುವಂತಹ ಈ ಸಂದರ್ಭದಲ್ಲಿ ಇಲ್ಲಿ ಒಂದು ಯುದ್ಧ ಸಂಭವಿಸಿದೆ.
ಸ್ವಾಮಿ, ಹೌದು.
ಕುಮುದಾಕ್ಷಿ ಎನ್ನುವ ಕನ್ನಿಕೆಗಾಗಿ ಹಸ್ತಿನಾವತಿಯ ಕೌರವೇಶ್ವರನ ದಂಡು ಚಂದ್ರಸೇನನ ನಗರಕ್ಕೆ ದಾಳಿ ಇಟ್ಟಿದೆ.
ಓಹ್.
ಈ ಸಂದರ್ಭದಲ್ಲಿ ಭೀಮಸೇನ ಕೃಷ್ಣಾರ್ಜುನರು ಇಲ್ಲಿಗೆ ಬರುವುದಕ್ಕೆ ಕಾರಣವಾಗಿದೆ.
ಓ, ಪಾಂಡವರ ಪಕ್ಷದ ಮೂಲಕವಾಗಿ ತಾವುಗಳು ಇಲ್ಲಿ ಬಂದಿದ್ದೀರಿ.
ಹೌದು. ಈ ಸಂದರ್ಭದಲ್ಲಿ ನಡೆಯುತ್ತಿರುವಂತಹ ಯುದ್ಧ ಮುಂದುವರಿದು ಮುಂದುವರಿದು ಅದೇನೋ ಎಲ್ಲಿಂದಲೋ ಒಬ್ಬಳು ದಾನವಿ ರಕ್ಕಸಿ ಇಲ್ಲಿಗೆ ಬಂದಿದ್ದಾಳೆ.
ಈ ಕಾಡಿಗೆ?
ಹೌದು. ಭೀಷಣಿ ಎನ್ನುವಂತಹ ಹೆಸರಂತೆ.
ಏನು ಹೆಸರು?
ಭೀಷಣಿ.
ಭೀಷಣಿ.
ಆ ಹೆಸರಿನ ಆಕೆ ನೋಡುವುದಕ್ಕೂ ಭೀಷಣವಾದಂತಹ ಆಕಾರದಲ್ಲಿಯೇ ಇದ್ದಾಳೆ.
ಓಹೋ.
ಅರ್ಜುನನೊಂದಿಗೆ ಹೋರಾಟಕ್ಕೆ ನಿಂತವಳು ಆ ಸಂದರ್ಭದಲ್ಲಿ ಸೇನೆಯೆಲ್ಲ ದಿಕ್ಕಾಪಾಲಾಗಿ ಓಡುವಂತಹ ಸಂದರ್ಭದಲ್ಲಿ ಅವಳನ್ನು ಎದುರಿಸುವುದಕ್ಕೆ ನೀನೇ ಸಮರ್ಥ ಎನ್ನುವ ಕಾರಣಕ್ಕಾಗಿ ಮತ್ತು ಪಾಂಡವರ ಪಕ್ಷಕ್ಕೆ ನೀನು ಈಗಾಗಲೇ ಸೇರಿದವನಾಗಿರುವುದರಿಂದ ಅವರ ಒಂದು ಸಹಾಯವನ್ನು ನೀನು ಈ ಸಂದರ್ಭದಲ್ಲಿ ಮಾಡಬೇಕು. ಭೀಷಣಿಯನ್ನು ಎದುರಿಸಿ ಸಾಧ್ಯವಾದರೆ ಅವಳನ್ನು ನಿಗ್ರಹಿಸಿ ಅಂತಹ ದುಷ್ಟ ಜಂತುವನ್ನು ನಿವಾರಿಸಿ ಬಿಡುವಂತಹ ಕೆಲಸ ನಿನಗೆ ಹೇಗೆ?